ಇನ್ನು ವೀರಶೈವ ಮತ್ತು ಲಿಂಗಾಯತ ಒಂದೇ ಆಗಿದ್ದು ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಥವಾ ತಮ್ಮ ವಿವೇಚನೆ ಬಳಸಿ ಬರಸಿ ಅಂಥೇಳಿ ಸಚಿವ ಈಶ್ವರ್ ಖಂಡ್ರೆ ಕೂಡ ಸಲಹೆ ನೀಡಿದ್ದಾರೆ.
ವೀರಶೈವ ಲಿಂಗಾಯತ ಎರಡು ಸಮಾನಾರ್ಥಕವಾದಂಥ ಒಂದು ಪದಗಳು, ಇವೆರಡರಲ್ಲಿ ಯಾವುದೇ ಭಿನ್ನವಿಲ್ಲ. ವೀರಶೈವ ಲಿಂಗಾಯತ ಒಂದೇ ಧರ್ಮ, ಭಿನ್ನ ಧರ್ಮಗಳಲ್ಲ. ಇವತ್ತು ಧರ್ಮದ ಕಾಲಂನಲ್ಲಿ ಇವತ್ತು ವೀರಶೈವ ಲಿಂಗಾಯತ ಅಥವಾ ಇವತ್ತಿಲ್ಲಿರುವಂಥದ್ದು ಏನು ತಮ್ಮ ತಮ್ಮ ವಿವೇಚನೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಧರ್ಮದ ಕಾಲಂನಲ್ಲಿ ಹೆಸರನ್ನು ಬರೆಸಬೇಕು, ಬರೆಸಲಿಕ್ಕೆ ಅವಕಾಶ ಇದೆ. ಉಪಜಾತಿ ಕಾಲಂನಲ್ಲಿ ಉಪಜಾತಿನೂ ಇದೆ. ಉಪಜಾತಿ ಕಾಲಂನಲ್ಲಿ ಸುಮಾರು ನೂರು ಒಳಪಂಗಡಗಳಿದ್ದಾವೆ. ನೂರು ಒಳಪಂಗಡಗಳಲ್ಲಿ ನಮ್ಮ ಎಲ್ಲ ಸಮುದಾಯದ ಎಲ್ಲ ಜನರು ತಮ್ಮ ತಮ್ಮ ಇವತ್ತೇನು ಮೀಸಲಾತಿ ಗನುಗುಣವಾಗಿ ಉಪಜಾತಿಯ ಕಾಲಂನಲ್ಲಿ ತಾವು ತಮ್ಮ ಕೋಡ್ ಪ್ರಕಾರ ಇವತ್ತು ಅದರ ಹೆಸರನ್ನು ನಮೂದಿ ಮಾಡಬೇಕು.
ಇನ್ನು ಜಾತಿ ಗಣತಿ ಬಗ್ಗೆ ದಿಂಗಾಲೇಶ್ವರ ಶ್ರೀಗಳು ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಶ್ರೀಗಳು, ಕೆಲ ನಿರ್ಧಾರಗಳನ್ನು ಮುಂದಿನ ದಿನಗಳಲ್ಲಿ ನಾವು ತೆಗೆದುಕೊಳ್ತೀವಿ, ವೀರಶೈವ ಹಾಗೂ ಲಿಂಗಾಯತರು ಒಂದೇ ಅನ್ನೋದನ್ನ ಎಲ್ಲರ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ ಅಂತ ಹೇಳಿದ್ರು.
ಬಹಳಷ್ಟು ಹಿರಿಯ ಆ, ನ್ಯಾಯಾಧೀಶರಿದ್ದಾರೆ, ನಿವೃತ್ತ ನ್ಯಾಯಾಧೀಶರು ಇದ್ದಾರೆ, ಕಾನೂನು ತಜ್ಞರಿದ್ದಾರೆ, ಜೊತೆಗೆ ಬಹಳ ದೊಡ್ಡ ನೇತಾರರಿದ್ದಾರೆ, ಸಮಾಜದ ಪ್ರಮುಖರಿದ್ದಾರೆ. ಮಹಾಸಭೆಯ ಅಡಿಯೊಳಗೆ ಎಲ್ಲರೂ ಒಂದಿಷ್ಟು ನಿರ್ಣಯಗಳನ್ನ ಬರುವ ದಿನಮಾನದಲ್ಲಿ ತೆಗೆದುಕೊಳ್ತೇವೆ. ಸದ್ಯಕ್ಕೆ ಒಂದೇ ಒಂದು ನಿರ್ಣಯ, ವೀರಶೈವ ಲಿಂಗಾಯತರು ಒಂದು ಅನ್ನುವಂತಹ ಮಾತನ್ನ ಆ, ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತಾ.